ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಹೋರಾಟಗಾರರೇ, ಏನಿವತ್ತಿನ ಕಾರ್ಯಕ್ರಮ ಬಹಳಷ್ಟು ಮಂದಿಗೆ ಅಂತೇಳಿ ಗೊತ್ತಿಲ್ಲ, ದಯವಿಟ್ಟು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಮಧ್ಯೆ ನಮ್ಮ ಸಮುದಾಯಕ್ಕಾಗಿ ಏನೆಲ್ಲ ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿರ್ಲಿಲ್ಲ ಅಂತಂದಿದ್ರೆ ನಾವು ಇದುವರೆಗೂ ಬಿಟ್ಟಿ ಚಾಕರಿಯ ಗುಲಾಮಗಿರಿ ಪದ್ಧತಿಯಲ್ಲಿರ್ತಾ ಇದ್ವಿ. ಆ ಗುಲಾಮಗಿರಿಯಿಂದ ಹೊರತಂದು ನಮ್ಮನ್ನೇನಾದ್ರೂ ಇವತ್ತು ಈ ಮಟ್ಟಕ್ಕೆ ಈ ಒಂದು ದೇಶದಲ್ಲಿ, ಈ ಒಂದು ನಾಡಿನಲ್ಲಿ ಇವತ್ತು ನಾವು ಇದ್ದೀವಿ ಅಂತಂದ್ರೆ ಬಾಬಾ ಸಾಹೇಬರ ಕೊಡುಗೆ, ಅವರ ಭಿಕ್ಷೆ ಬಂಧುಗಳೇ. ಹಂಗಾಗಿ ಇವತ್ತು ನಾನು ವಿದ್ಯಾರ್ಥಿ ದೆಸೆಯಿಂದ ಜೊತೆ ಜೊತೆ ಮುಂದಿನ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿ 1974, ದಲಿತ ಸಂಘರ್ಷ ಸಮಿತಿನೂ ಹುಟ್ಟಿರೋದು 1974. ಅಂದ್ರೆ ನಾವು ಹುಟ್ಟಿದ್ದೀವಿ, ದಲಿತ ಚಳವಳಿಯನ್ನು ಆಗ ಪ್ರಾರಂಭ ಆಗಿದೆ. ಆ ಪ್ರಾರಂಭ ಆಗ್ಬೇಕು ಅಂತಂದ್ರೆ ಮೊದಲಿಗೆ ಏನೆಲ್ಲ ಹೋರಾಟದ ಹಾದಿಯಲ್ಲಿ ಅವರದೇ ಆದಂತಹ ರೂಪಗಳನ್ನ ಕೊಟ್ಟು ಹೋರಾಟದ ಸಂಕಷ್ಟದಲ್ಲಿ ಸಿಲುಕಿ ಬಹಳಷ್ಟು ಮಂದಿ ಈ ಹೋರಾಟಗಳಲ್ಲಿ ಭಾಗಿಗಳಾಗಿ ಕೇಸುಗಳು ಹಾಕಿಸ್ಕೊಂಡು, ಒಡೆಸ್ಕೊಂಡು, ಬೈಸ್ಕೊಂಡು, ಬೀದಿ ಬೀದಿಗಳಲ್ಲಿ ಹೋರಾಟಗಳನ್ನು ನಂಬ್ಕೊಂಡು ಒಂದು ಹೋರಾಟವನ್ನ 1974ರಿಂದ 2024, 1974, 2024, 50 ವರ್ಷಗಳನ್ನ ನಾವು ಇವತ್ತು ದಲಿತ ಚಳುವಳಿಯನ್ನ ಕಂಡಿದ್ದೀವಿ. 51ನೇ ವರ್ಷದಲ್ಲಿ ಕಾಲಿಡ್ತಾ ಇದ್ವಿ. ಹಂಗಿರ್ಬೇಕಾದ್ರೆ ಇವತ್ತು ಬೇರೆ ಬೇರೆ ಸಮಸ್ಯೆಗಳನ್ನ ನೀವು ಕಂಡಿರ್ತೀರಿ. ಆ ಸಮಸ್ಯೆಗಳು 25 ವರ್ಷ ಆಯ್ತು ಅಂತಂದ್ರೆ ಮಾಡ್ಕೊಳ್ತಾರೆ, 50 ವರ್ಷಕ್ಕೆ ಬಂತು ಅಂತಂದ್ರೆ ಗೋಲ್ಡನ್ ಜುಬ್ಲಿ ಅಂತ ಮಾಡ್ತಾರೆ. ಅವರೆಲ್ಲ ಹಣವಂತರು, ಸಿರಿವಂತರು, ಗುಣವಂತರಿಲ್ಲ. ಹಣವಂತರು, ಸಿರಿವಂತರು, ಈ ಎರಡರ ಕಡೆಯಿಂದ ಆ ಒಂದು ಜುಬ್ಲಿಯರ್ಗಳನ್ನ ಮಾಡ್ಕೊಳ್ತಾರೆ. ಆದ್ರೆ ನಾನು ಹಿರಿಯ ಹೋರಾಟಗಾರರ ಜೊತೆ ನಾನು ಹಂಚ್ಕೊಂಡೆ, ಅಣ್ಣ ನಾವು 50 ವರ್ಷಗಳಾಗ್ತಾ ಇದೆ ದಲಿತ ಚಳುವಳಿ ಉಟ್ಕೊಂಡು. ಈ ದಲಿತ ಚಳುವಳಿಯಲ್ಲಿ ಇವತ್ತು ಬಹಳಷ್ಟು ಯುವ ನಾಯಕರು ಅವರದೇ ಆದಂತಹ ರೀತಿಯಲ್ಲಿ ಬಾಬಾ ಸಾಹೇಬರ ಹೆಸರಿನಲ್ಲಿ ಇವತ್ತು ನಾವು ಬಹಳಷ್ಟು ಮಂದಿ ಸಂಘಟನೆಗಳನ್ನ ಕಟ್ಟಿಕೊಂಡು ಬಾಬಾ ಸಾಹೇಬರ ಹೆಸರಿನಲ್ಲಿ ಹಲವಾರು ರೀತಿಯಲ್ಲಿ ಸಂಘಟನೆಗಳನ್ನ ಕಟ್ಕೊಂಡು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಆದ್ರೆ ಈ 50 ವರ್ಷಗಳದ್ದು ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಲ್ಲಣ್ಣ ಅಂತಂದು ಅಂದ್ರೆ ಇದು ಕೇಳಿ ನಾನು 6 ತಿಂಗಳಾಯ್ತು. 6 ತಿಂಗಳಿಂದ ಯೋಚನೆ ಮಾಡ್ಕೊಂಬಂದೆ, ಏನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಈ ಒಂದು ಚಳುವಳಿಗೆ ರೂಪ ಕೊಟ್ಟಿರ್ತಕ್ಕಂಥವ್ರನ್ನ ಯಾವ ರೀತಿ ನಾನು ಕ್ರೋಢೀಕರಿಸೋದು, ಇಂದಿನ ಚಳುವಳಿಯಲ್ಲಿ ಯಾರ್ಯಾರಿದ್ರು ಅಂತೇಳಿ ನಾನು ಸ್ವಲ್ಪ ಗೊಂದಲದಲ್ಲೂ ಸಿಕ್ಕೊಂಡೆ. ಗೊಂದಲದಲ್ಲಿದ್ರೇನು ಸಹ ಆಯಾ ಭಾಗಕ್ಕೆ ಚಿಕ್ಕಬಳ್ಳಾಪುರದಿಂದ ಹಿಡಿದು ಆಗಿನ ಕಾಲಘಟ್ಟ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಅಖಂಡ ಜಿಲ್ಲೆಯಾಗಿತ್ತು. 11 ತಾಲೂಕುಗಳು ಸೇರಿ ಒಂದೇ ಕಡೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ನಾನು ವಿದ್ಯಾರ್ಥಿ ಆಗಿದ್ರೇನು ಸಹ ನಮ್ಮ ಕೋಲಾರದಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ನಡೀತಾ ಇದೆ, ದಲಿತ ಚಳುವಳಿಯ ಕಾರ್ಯಕ್ರಮ ಅಂತಂದ್ರೆ ನನಗೆ ಬಹಳ ಖುಷಿ. ಏನ್ ಖುಷಿ? ಜನಸಾಗರ. ಅವತ್ತಿನ ದಿನಗಳಲ್ಲಿ ಒಂದು ಜೂನಿಯರ್ ಕಾಲೇಜ್ ಫೀಲ್ಡ್ ಆಗಿರ್ಬೋದು, ಒಂದು ಸ್ಟೇಡಿಯಂಗಾಗಿರ್ಬೋದು, ಅಲ್ಲಿ ಜನ ಸೇರ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರಗಳು ದಲಿತ ಚಳುವಳಿಯ ಒಂದು ಸೈನ್ಯ ಕದ್ಲು ಬರ್ತಾ ಇದೆ ಅಂತಂದ್ರೆ ಸರ್ಕಾರಗಳಿಗೆ, ಆಡಳಿತದ ಅಧಿಕಾರಿಗಳಿಗೆ ಏನ್ ಬರ್ತಾ ಇತ್ತು? ಪಾಸ್ ಬರ್ತಾ ಇತ್ತು. ಇವತ್ತು ನಮಗೆ ಒಂದ್ ಕಡೆ ನೋವಾಗ್ತದೆ, ಒಂದ್ ಕಡೆ ಹೇಳ್ಕೊಳಕ್ಕಾಗಲ್ಲ.
ಈ ಹತ್ತತ್ತು ಜನ ಒಂದೊಂದು, 10 ಜನ 20 ಜನ ಒಂದೊಂದು ಹೋರಾಟ ಮಾಡ್ಕೊಂಡು ಇವತ್ತು ನಮಗ್ ನಾವೇ ದಿಕ್ಕಾಪಾಲಾಗಿದೀವಲ್ಲ, ನಮ್ಮಲ್ಲಿ ಒಗ್ಗಟ್ಟುತನ ಕಾಣಿಸ್ತಾ ಇಲ್ವಲ್ಲ, ಏನಾದ್ರೂ ಮಾಡ್ಬೇಕಲ್ಲ. ಈ ಒಂದು ಹಲವಾರು ಸಂಘಟನೆಗಳ ಹೆಸರಿನಲ್ಲಿ ಇರ್ತಕ್ಕಂಥವ್ರನ್ನ ನಮ್ಮ ಜಿಲ್ಲೆನಾದ್ರೂ ನಾವು ಒಂದು ಗಟ್ಟಿತನ ಮಾಡಬೇಕು. ಹಿರಿಯರ ಸಲಹೆಗಳನ್ನ ತಗೊಂಡು ಹಿರಿಯರ ಮಾರ್ಗದರ್ಶನದಲ್ಲಿ ಇರ್ತಕ್ಕಂಥ ಕಿರಿಯ ಹೋರಾಟಗಾರರನ್ನ ಒಂದು ಕಡೆ ಸೇರಿಸ್ತಕ್ಕಂಥ ಕೆಲಸ ಆಗ್ಬೇಕು ಅನ್ನೋದನ್ನ ನಾನು ಯೋಚನೆ ಮಾಡಿದೆ. ಹಂಗಾಗಿ ಇವತ್ತು ಬಾಬಾ ಸಾಹೇಬರ ಒಂದು ದಲಿತ ಚಳುವಳಿಯ 50ರ ಹೆಸರಿನಲ್ಲಿ ಇವತ್ತು ನಾವು ಈ ಒಂದು